ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯಲ್ಲಿ ಬರುವ ನಲವತ್ತೊಂಬತ್ತು ಸಮುದಾಯಗಳು ಮತ್ತು ಸೂಕ್ಷ್ಮ ಹತ್ತು ಸಮುದಾಯ ಐವತ್ತೊಂಬತ್ತು ಸಮುದಾಯಗಳಿಗೆ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿ ನೀಡದೆ ಕೋಲಂಬಿಗಳ ಜೊತೆಯಲ್ಲಿ ಸೇರಿಸಿದ್ರಿಂದ, ನಮ್ಗೆ ಅನ್ಯಾಯ ಮಾಡಿದ್ರಿಂದ ಎಪ್ಪತ್ತೊಂಬತ್ತು ವರ್ಷಗಳಿಂದ ಯಾವುದೇ ಸರ್ಕಾರದ ಸವಲತ್ತುಗಳಿಲ್ಲದೆ ವಂಚಿತರಾಗಿ ಬೀದಿಗಳಲ್ಲಿ ಭಿಕ್ಷೆ ಬೇಡುತ್ತಾ ಟೆಂಟ್ಗಳಲ್ಲಿ ವಾಸ ಮಾಡ್ತಿದ್ದೇವೆ. ಈ ಒಂದು ಮೀಸಲಾತಿಯಿಂದ ನಮಗೇನಾದರೂ ಒಂದು ಪರ್ಸೆಂಟೇಜ್ ಮೂರು ಆಯೋಗಗಳಲ್ಲಿ ಶಿಫಾರಸು ಮಾಡಿತ್ತು, ಅದ್ರ ಪ್ರಕಾರ ಒಂದು ಪರ್ಸೆಂಟ್ ಸಿಕ್ಕಿದ್ರೆ ನಾವು ಎಪ್ಪತ್ತೊಂಬತ್ತು ವರ್ಷದಿಂದ ಏನು ಸೌಲಭ್ಯಗಳು ಪಡ್ಕೊಂಡಿಲ್ಲ, ಆದಷ್ಟು ಹತ್ತು ವರ್ಷಗಳಲ್ಲಿ ಹತ್ತು ಪಟ್ಟು ಸೌಲಭ್ಯಗಳು ಪಡ್ಕೊಂಡು ನಾವು ಅಭಿವೃದ್ಧಿ ಆಗಬಹುದಾಗಿತ್ತು. ಇವತ್ತು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ನಮ್ಗೆ ಅನ್ಯಾಯ ಮಾಡಿರುವುದರಿಂದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು, ಲೋಕಸಭೆಯ ವಿರೋಧ ಪಕ್ಷ ನಾಯಕರು, ಇವರಿಗೆ ಮನವೊಲಿಸಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ನೀಡಿ ಅಂತೇಳಿ ಅವರಿಗೆ ನಾವು ಕರ್ನಾಟಕದಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಅಲೆಮಾರಿ ಸಮುದಾಯದ ಮುಖಂಡರು ಇವತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಗಾಂಧಿ ಜಯಂತಿ ದಿನದಂದು ಅಕ್ಟೋಬರ್ ಎರಡರಂದು ಅಂದೇ ಗಾಂಧಿ ಜಯಂತಿ ಅಹಿಂಸಾತ್ಮಕವಾಗಿ ಅವ್ರು ಏನು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ರು, ಅದೇ ರೀತಿಯಲ್ಲಿ ನಾವು ಕೂಡ ಅಹಿಂಸಾ ತತ್ವದಲ್ಲಿ ಗಾಂಧಿ ತತ್ವದಲ್ಲಿ ಇವತ್ತು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರ ಮನವೊಲಿಸಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ನೀಡಲು ಅವರು ಮನವೊಲಿಸಿ ಅವರಿಂದ ಕರ್ನಾಟಕ ಸರ್ಕಾರದ ಸಿ ಎಂ ಅವರಿಗೆ, ಕರ್ನಾಟಕ ಸರ್ಕಾರಕ್ಕೆ ಅವರಿಂದ ಒತ್ತಡ ಹಾಕಿಸಿ ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಪಡೆದೇ ಪಡ್ಕೊಳ್ತೀವಿ ಅಂತೇಳಿ ನಿರ್ಧಾರದಿಂದ ಇವತ್ತು ರಾಜ್ಯದಿಂದ ಸುಮಾರು ಒಂದು ಸಾವಿರ ಅಲೆಮಾರು ಸಮುದಾಯದ ಮುಖಂಡರು, ಇಲ್ಲಿ ಐನೂರಕ್ಕೂ ಹೆಚ್ಚು ಕಲಾವಿದರು ಈ ಒಂದು ರಾಹುಲ್ ಗಾಂಧಿಯವರ ಪತ್ರ ಚಳವಳಿ ಮುಖಾಂತರ ಅವರನ್ನು ಭಾಗವಹಿಸಿ ಅವರು ಭೇಟಿಯಾಗಿ ನಮ್ಮ ಒಲವೊಲಿಸಿ ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಪಡೆಯಲು ಇವತ್ತು ನಾವೆಲ್ಲರೂ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ಅಲೆಮಾರಿ ಸಮುದಾಯದ ಬುಡಗ ಜಂಗಮರು ಸಮುದಾಯದ ಮುಖಂಡರು ಎಲ್ಲರೂ ಕೂಡಿ ನಾವು ಇವತ್ತು ದೆಹಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಹೋರಾಟ ಯಶಸ್ವಿಯಾಗಲಿ ಅಂತೇಳಿ ತಾವೆಲ್ಲರೂ ನಮಗೆ ಬೆಂಬಲಿಸಬೇಕು. ಇವತ್ತು ರಾಹುಲ್ ಗಾಂಧಿ ಅವರು ಕೂಡ ಈ ಒಂದು ಮೆಸೇಜ್ ನೋಡಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕಂತೇಳಿ ಈ ಮೂಲಕ ಆಗ್ರಹಿಸಿ, ನಾನು ಆಗ್ರಹಿಸ್ತಾ ಇಲ್ಲ, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಮನವಿ ಮಾಡ್ಕೊಳ್ತಾ ಇದ್ವಿ. ದಯಮಾಡಿ ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ Kannada kalavedike ಚಾನಲು ಇದು ಅಲೆಮಾರಿ ಸಮುದಾಯದ ಚಾನಲು. ಇವತ್ತು ಒಳ ಮೀಸಲಾತಿ ಯಾವತ್ತು ನಮಗೆ ವಂಚಿತ ಆಯಿತು ಅಂದಿನಿಂದ ಇಂದಿನವರೆಗೆ ಇಡೀ ದೇಶದಾದ್ಯಂತ ಇಡೀ ಪ್ರಪಂಚದಾದ್ಯಂತ ಯೂಟ್ಯೂಬ್ ಚಾನಲು ಪ್ರಚಾರ ಮಾಡ್ತಾ ಇದೆ. ನಮ್ಮ ಸಮುದಾಯದ ಹಳು ಅಳುವನ್ನು ಮತ್ತು ನಮ್ಮ ಸಮುದಾಯದ ಎಲ್ಲ ಮೂಲಭೂತ ಸಮಸ್ಯೆಗಳನ್ನು ನಮ್ಮ ಸಮಾಜ ನಮಗೇನು ಎಪ್ಪತ್ತೊಂಬತ್ತು ವರ್ಷದಿಂದ ಏನು ನಾವು ಸೌಲಭ್ಯ ಪಡ್ಕೊಳ್ಳಾರ್ದೆ ವಂಚಿತರಾಗಿದ್ವಿ, ಅವೆಲ್ಲವನ್ನು ಇವತ್ತು ಯೂಟ್ಯೂಬು Kannada kalavedike channel ಪ್ರಚಾರ ಮಾಡ್ತದೆ. ಇವತ್ತು ಒಂದು ಪರ್ಸೆಂಟ್ ಮೀಸಲಾತಿ ಸಿಗೋವರೆಗೂ ಈ ಚಾನಲ್ ನಮ್ಮ ಪರವಾಗಿದೆ, ಇದು ನಮ್ಮ ಪರವಾಗಿ ಕೆಲಸ ಮಾಡ್ತದೆ, ಪ್ರಚಾರ ಮಾಡ್ತದೆ. ಇವತ್ತು ಈ ಚಾನಲಿಂದ ನಮ್ಮ ಸಮುದಾಯದ ಎಲ್ಲ ಸಮಸ್ಯೆಗಳು ಇವತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಆಗಲಿ, ರಾಜ್ಯ ಸರ್ಕಾರಕ್ಕಾಗಲಿ, ಇವತ್ತು ವಿರೋಧ ಪಕ್ಷಕ್ಕಾಗಲಿ ಎಲ್ಲರಿಗೆ ನಮ್ಮ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸ್ತಾ ಇದೆ. ಅದಕ್ಕಾಗಿ ಇವತ್ತು ಕನ್ನಡ ಕಲಾವೆದಿಕೆ ಚಾನಲನ್ನು ಎಲ್ಲರೂ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು ಬೆಂಬಲಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರಲಾಗುವುದು. ಈಗ ನಮ್ಮ ಆಂಜನೇಯ ಬಲಗಲ್ಲು ರಾಜ್ಯ ಮುಖಂಡರು ಬುಡಗಜಂ ಸಮಾಜ ಮಾತಾಡ್ತಾರೆ.
ಸಮಸ್ತ ಬಂಧುಗಳೇ, ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರವರು ಮತ್ತು ಹಿರಿಯರು ಮತ್ತು ಎಲ್ಲ ನಮ್ಮ ಕುಲಬಾಂಧವರು ಮತ್ತು ಮುಖಂಡರುಗಳಿಗೆ ವಂದಿಸ್ತಾ, ಮುಖ್ಯವಾಗಿ ಇವತ್ತಿನ ದಿನಮಾನದಲ್ಲಿ ಇವತ್ತು ನಮ್ಮ ಅಲೆಮಾರಿಗಳಿಗಾಗಿರುವಂಥ ಅನ್ಯಾಯ ಹೇಳಲಾರ್ದಷ್ಟು ಕೇಳಲಾರ್ದಷ್ಟು, ನಮ್ಮ ಕಣ್ಣೀರು ಎಷ್ಟು ಸುರಿದವಂದ್ರೆ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರದ ಮೇಲೆ ಭಾಳ ವಿಶ್ವಾಸ ಇಟ್ಕೊಂಡು ನಾವೆಷ್ಟೋ ಅವ್ರ ಮೇಲೆ ಪ್ರೀತಿ, ಎಷ್ಟೋ ನಾವು ಮಮಕಾರ ಇಟ್ಕೊಂಡಿದ್ವಿ. ಆದರೆ ಅದು ಕಳ್ಕೊಂಡಿದ್ರು ಸಿದ್ದರಾಮಯ್ಯನವರು. ಆದರೂ ನಮ್ಮ ಹೋರಾಟ ಇಲ್ಲಿಗೆ ನಿಂದ್ರಲ್ಲ. ಈಗ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ದಲ್ಲಿ ಆ ಊರ ಹತ್ರ ಕಾರ್ಯಕ್ರಮದಲ್ಲಿ ನಮ್ಮ ಅಲೆಮಾರಿ ಸ ಸಮುದಾಯದವರು ಎಲ್ಲರೂ ಅಲ್ಲಿ ನಿದ್ದೆ ಇಲ್ಲದೆ ಊಟ ಇಲ್ಲದೆ ಅಲ್ಲಿ ಆ ಊರ ಹತ್ರ ಕಾರ್ಯಕ್ರಮದಲ್ಲಿ ಆಗ ಅದು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಈಗ ರಾಹುಲ್ ಗಾಂಧಿ ಹತ್ರ ಹೋಗ್ಲಕ್ಕ ಪ್ರತಿಯೊಂದು ಜಿಲ್ಲೆದಿಂದ ನಮ್ಮ ಸಮುದಾಯದ ಎಲ್ಲ ಐವತ್ತೊಂಬತ್ತು ಸಮುದಾಯದ ಮುಖಂಡರುಗಳೆಲ್ಲರೂ ಟ್ರೈನ್ ಮುಖಾಂತರವಾಗಿ ಮತ್ತು ಬಸ್ ಮುಖಾಂತರ ಯಾವ್ಯಾವ ರೀತಿಯಲ್ಲಿ ಅವರು ರಾಹುಲ್ ಗಾಂಧಿ ಹತ್ರ ಎರಡನೇ ತಾರೀಕು ಅವರು ಕರೆ ಕೊಟ್ಟು ಅವರ ಅವರ ಹತ್ರ ನಾವು ಹೋಗ್ತಾ ಇದ್ವಿ. ಅಲ್ಲಿನೂ ನಮ್ಗೆ ನ್ಯಾಯ ಸಿಗಬೇಕಂತ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಹತ್ರ ನಮ್ಗೆ ನ್ಯಾಯ ಸಿಗ್ತದಂತ ಒಂದು ವಿಶ್ವಾಸದಿಂದ ಪ್ರತಿಯೊಂದು ಜಿಲ್ಲೆದಿಂದ ಹೋಗ್ತಾ ಇದ್ದೀವಿ. ಒಂದು ವೇಳೆ ಅಲ್ಲಿನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಮತ್ತೆ ನಾವು ಎಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿಗೆ ಹೋಗ್ತೀವಿ. ಆದರೆ ನಮಗಾಗಿರುವಂಥ ಈ ಅನ್ಯಾಯವನ್ನು ಭಾಳ ಭಯಂಕರವಾಗಿ ನಮ್ಗೆ ಆಗಿರುವಂಥ ಅನ್ಯಾಯ ಇಷ್ಟಷ್ಟಲ್ಲ, ನಮಗೆ ಮಾತ್ರ ಅಲ್ಲ, ನಮ್ಮ ತಾತ ಮುತ್ತಾತರಿಗೂ ಆಯಿತು, ಈಗ ನಮಗೂ ಆಯಿತು, ಈಗ ನಮ್ಮ ಲ ನೆಕ್ಸ್ಟ್ ನಮ್ಮ ಮಕ್ಳಿಗೂ ಏನು ಬರಲಾರ್ದಂಗೆ ಅನ್ಯಾಯ ಆಗ್ತಾಯಿದೆ. ಅದಕ್ಕಾಗಿ ಈಗ ನಾವು ಒಂದು ಕುಂಟ್ರು ಕುರುಡ್ರು ಇದ್ದಂಗೆ ಈ ಕುಂಟ್ರು ಕುರುಡ್ರನ್ನ ತಗೊಂಡೋಗಿ ಬಲಿಷ್ಠ ಓಡ್ತಕ್ಕಂಥ ಬಲಿಷ್ಠ ಸಮುದಾಯಗಳ ಜೊತೆ ನಮ್ಮನ್ನು ಸೇರಿಸಿಬಿಟ್ಟಿದ್ದಾರೆ. ಅದು ನಮ್ಗೆ ಭಾಳ ದುಃಖಕರ ವಿಷಯ. ಯಾಕಂದರೆ ಅವರು ನೂರ ಇಪ್ಪತ್ತು ಕಿಲೋ ನೂರ ಇಪ್ಪತ್ತು ಕಿಲೋ ಇದ್ದಂಥ ಒಬ್ಬ ವ್ಯಕ್ತಿ ಸಂಗಡ ಒಂದು ನಲವತ್ತು ಕಿಲೋ ಇದ್ದಂಥ ಒಬ್ಬ ಬಲಹೀನನನ್ನು ಒಂದು ರನ್ನಿಂಗ್ ರೇಸ್ದಲ್ಲಿಟ್ಟರೆ ಅವರು ಗೆದ್ದಲಕ್ಕೆ ಸಾಧ್ಯನಾ? ಆ ಥರ ಒಂದು ನಮ್ಮ ಬಲಹೀನರ ಸಮುದಾಯ ತಗೊಂಡೋಗಿ ಬಲಿಷ್ಠ ಸಮುದಾಯಕ್ಕೆ ಸೇರಿಸಿ ನಮ್ಗೆ ಭಾಳ ಅನ್ಯಾಯ ಮಾಡಿದ್ದಾರೆ ಸ ಸಿದ್ದರಾಮಯ್ಯನವರು. ದಯಮಾಡಿ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಊರಾಗ ಸರಿಯಾದ ಮನೆ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಇಂಥವ್ರನ್ನ ತಗೊಂಡು ಆ ಬಲಡ್ಡ ಸಮುದಾಯದಲ್ಲಿ ಸೇರಿಸಿ ಇದು ಭಾಳ ಅನ್ಯಾಯ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅಜ್ಜಿ ನಮ್ಗೆ ಏನಾರ ನ್ಯಾಯ ಮಾಡ್ತಾರಂತ ಅವ್ರ ಹತ್ರ ನಾವು ಪ್ರತಿಯೊಂದು ಜಿಲ್ಲೆಯಿಂದ ಓದ್ತಾ ಇದ್ದೀವಿ. ನಿಜವಾಗಿ ಹೇಳ್ಬೇಕಾದ್ರೆ ನಮ್ಮ ಭಿಕ್ಷಾಟನ ಬೇಡ ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳು, ಟೆಂಟಲ್ಲಿ ವಾಸ ಮಾಡ್ತಂಥ ಈ ಸಮುದಾಯಗಳು ಈಗ ಲಾಸ್ಟ್ಗೆ ಸಿದ್ದರಾಮಯ್ಯನವ್ರು ಮಾಡಿರುವಂಥ ಕೆಲಸಕ್ಕೆ ಈಗ ಡಿಲ್ಲಿ ತನಕ ಹೋಗೋ ಪರಿಸ್ಥಿತಿ ಬಂತು. ಈಗ ಡಿಲ್ಲಿ ಮುಗಿದ ಮೇಲೆ ಮತ್ತೆ ನಾವೇನು ಏನಾಗಬೇಕು ಏನಿಲ್ಲ ಒಂದು ತಿಳಿವಲ್ದು. ಲಾಸ್ಟು ಅದೊಂದು ಪ್ರಯತ್ನ ರಾಹುಲ್ ಗಾಂಧಿ ಮೇಲೆ ನಮ್ಗೆ ವಿಶ್ವಾಸ ಇದೆ. ಯಾಕಂದರೆ ಅವರು ಜೋಡಿ ಅಂತ ಒಂದು ಕಾರ್ಯಕ್ರಮದಲ್ಲಿ, ಅದು ಭಾರತ ಜೋಡಿ ಅಂತ ಒಂದು ಕಾರ್ಯಕ್ರಮದಲ್ಲಿ ಆದಿವಾಸಿಗಳಿಗೆ, ಅಲೆಮಾರಿಗಳಿಗೆ ಮತ್ತೆ ಮತ್ತೆ ಇಂಥವ್ರಿಗೆ ನಾವು ನ್ಯಾಯ ಒದಗಿಸ್ಕೊಡ್ತೀವಂತ ಪ್ರತಿಯೊಂದು ಜಿಲ್ಲೆದಲ್ಲಿ ಪ್ರತಿಯೊಂದು ಒಂದು ಫೀಚ್ ಕೊಡುವಂಥ ಸಂದರ್ಭದಲ್ಲಿ ಅವರು ಹೇಳಿದ್ರು. ಆ ಮಾತು ನಾವು ಕೇಳಿದ್ವಿ. ಅದೊಂದು ವಿಶ್ವಾಸದಿಂದ ನಾವು ಡೆಲ್ಲಿಗೆ ಹೋಗ್ತಾ ಇದ್ವಿ. ದಯಮಾಡಿ ರಾಹುಲ್ ಜಿ ಅವರು, ರಾಹುಲ್ ಗಾಂಧೀಜಿ ಅವ್ರು ಏನನ್ನ ಹೆಲ್ಪ್ ಮಾಡಿ ನಮ್ಗೆ ಒಂದು ಪರ್ಸೆಂಟ್ ನಮ್ಗೆ ಇಸ್ಕೊಟ್ರೆ ಭಾಳ ಪುಣ್ಯ. ಇಲ್ಲಾಂದ್ರೆ ನಮ್ಮ ಅಲೆಮಾರಿಗಳ ಶಾಪ ಹತ್ತಿ ಈ ಕಾಂಗ್ರೆಸ್ ಸರ್ಕಾರ ಸತ್ಯನಾಶ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳಕ್ ಬಾ ಇಷ್ಟಪಡ್ತೀನಿ. ಇಲ್ಲಾಂದ್ರೆ ನಮ್ಮ ಅಲೆಮಾರಿಗಳ ಶಾಪ ಹತ್ತಿ ಈ ಕಾಂಗ್ರೆಸ್ ಸರ್ಕಾರ ಸತ್ಯನಾಶ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳಕ್ ಬಾ ಇಷ್ಟಪಡ್ತೀನಿ. ಆ ಅದಕ್ಕಾಗಿ ಆ ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಇಷ್ಟೇ, ನಮ್ಮ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಸಿಕ್ಕ ತನಕ ನೀವು ನೋಡ್ತಕ್ಕಂಥ ಎಲ್ಲರಿಗೂ ನಾವು ಬೆಂಬಲ ಕೊಡಬೇಕು, ಸಹಾಯ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ನನ್ನ ಕಳಕಳಿಯಿಂದ ನನ್ನ ಮನವಿ. ಕನ್ನಡ ಕಲಾವಿದ ಚಾನಲ್ಗ ನಿಜವಾಗಿ ಈ ಚಾನಲ್ದವರು ಎಷ್ಟು ನಮ್ಮ ಅಲೆಮಾರಿಗಳಿಗೆ, ನಮ್ಮ ಅಲೆಮಾರದವರಾಗಿ ನಮ್ಮ ಅಲೆಮಾರದವ್ರಿಗೆ ಆ ಭಾಳ ಕಷ್ಟಪಟ್ಟು ಎಲ್ಲಿ ಕಾರ್ಯಕ್ರಮ, ಎಲ್ಲಿ ಮೀಟಿಂಗು, ಎಲ್ಲಿ ವ್ಯವಸ್ಥೆ ಇದ್ರಿಗೂ ಅಲ್ಲಿಗೆ ಬಂದು ನಮ್ಮ ಬಗ್ಗೆ, ನಮ್ಮ ಅಲೆಮಾರಿಗಳ ಬಗ್ಗೆ ಪ್ರಚಾರ ಮಾಡುವಂಥ ಈ ಸಬ್ ಈ ಈ ಚಾನಲ್ಗೆ ನೋಡ್ತಕ್ಕಂಥ ಪ್ರತಿಯೊಬ್ಬರು, ನಾವೇನು ಅದಕ್ಕೇನು ದೊಡ್ಡ ವಿಷಯ ಕೊಡೋದೇನು ಅವಶ್ಯಕತೆ ಇಲ್ಲ. ಬಟ್ ನಾವು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಬಂದ್ ಬರ್ತಕ್ಕಂಥ ವಿಡಿಯೋಗಳು ನೋಡು, ಅದ್ರಾಗ ನಾವು ಅನೇಕ ಜ್ಞಾನಗಳು ಪಡ್ಕೊಂಡು ಇನ್ನೊಬ್ರಿಗೆ ಶೇರ್ ಮಾಡಿ ಇನ್ನೊಬ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂತ ಪ್ರೋತ್ಸಾಹ ಮಾಡಿದ್ರೆ ಭಾಳ ಒಳ್ಳೆ ಕೆಲಸ ಮಾಡಿದವ್ರು ಆತೀವಿ. ಅಲೆಮಾರುಗಳನ್ನ ಹಿಂದುಳಿದಂಥ ಅಲೆಮಾರುಗಳನ್ನ ಎಲ್ಲ ರೂಪದಲ್ಲಿ ನಾವು ಮುಂದೆ ತರಬೇಕಂತ ತಮ್ಮಲ್ಲಿ ನನ್ನ ಕಳಕಳಿಯಿಂದ ನನ್ನ ಮನವಿ.
ಯಾದಗಿರಿ ಜಿಲ್ಲಾಧ್ಯಕ್ಷರಾದ ಶಂಕರ್ ಶಾಸ್ತ್ರಿ ಹತ್ರ ಮಾತಾಡ್ತಾರೆ.
ಜಿಲ್ಲಾಧ್ಯಕ್ಷರಾದಂಥ ಶಂಕರ್ ಶಾಸ್ತ್ರಿ, ನಾವು ಬುಡಗ ಜಂಗಮ ಸಮಾಜದ್ದು. ನಮ್ಗೆ ಏನಾಗಿದೆ ಅಂದರೆ ಸ್ವಾತಂತ್ರ್ಯ ಸಿಕ್ಕರೇ ಸಿಗ್ಲಾರ್ದಂಗೆ ಆಗ್ಯದ. ಬ್ರಿಟಿಷರ ಕಾಲದಾಗ ಇದ್ದಂಗೆ ಆಗಿದೆ ನಮ್ಮ ಪರಿಸ್ಥಿತಿ. ಬ್ರಿಟಿಷರು ಅಲ್ಲೇನು ಅವಾಗೇನು ನಡೆಸಿರ, ಆಳ್ವಿಕೆ ನಡೆಸಿರಲ್ಲ. ಈ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರನ್ನ ನಮ್ಗೆ ಬ್ರಿಟಿಷರ ಕೈಯಾಗ ದುಡ್ದಂಗೆ ಅದ ಇದು. ಆದರೆ ನಮ್ಗೆ ಬ್ಯಾಟೆ ಆಡೋದು ಬಂದ್ ಮಾಡಿದರು, ಮತ್ತು ಭಿಕ್ಷೆ ಬೇಡೋದು ಬಂದ್ ಮಾಡಿದರು, ಕೆಲವು ಕಾರ್ಯಕ್ರಮಗಳನ್ನ ಸಿಗ್ಲಾರ್ದಂಗೆ ಆದವು. ಇನ್ನು ಏನು ಮಾಡಿ ಜೀವನ ಮಾಡಬೇಕು, ಈ ಸರ್ಕಾರ ಕಡೆ ಸೌಲಭ್ಯ ಪಡ್ಕೋಬೇಕಂತ ಸ ಅದೊಂದಿಷ್ಟು ಆ ಒಂದು ಕಿರಿಕಿರಿ, ಜಾತಿ ಭೇದ ಅದೊಂದು ಕಿರಿಕಿರಿ. ಲಿಂಗಾಯತರೊಂದು ನಮ್ಗೆ ಕಿರಿಕಿರಿನೇ ಮಾಡ್ತಾರೆ, ಅವರಿಗೆ ಬೇಡ ಜಂಗಮದವರು, ನಾವು ಬುಡಗ ಜಂಗಮದವರು ಅಂತ ಕಿಸಿ ವಾದ ಮಾಡಿದರು. ಅದು ಒಂದು ಸ್ವಲ್ಪ ದಿವಸ ಕಾಡಿದ್ರು ಅವರು. ಆದರೆ ಇವಾಗ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ ಪುಣ್ಯತಿಥಿ ಅಂತ ಇರ್ತದೆ ನಮ್ಮ ಭಾರತದಲ್ಲಿ. ಪುಣ್ಯತಿಥಿ, ಪುಣ್ಯ ಮಾಡಿದವರಿಗೆ ಪುಣ್ಯತಿಥಿ ಅಂತ ಅಂತಾರೆ ಅವ್ರು. ಆದರೆ ಈ ಕಾನೂನು ಪ್ರಕಾರ ಈ ಇದು ಗಾಂಧಿ ಜಯಂತಿ ಅಂತ ಅಂತಾರೆ. ಆದರೆ ಇವರು ಸ್ವಾತಂತ್ರ್ಯ ತಂದು ಕೊಟ್ಟವರು ಮಹಾತ್ಮ ಗಾಂಧಿ ಅವರು. ಮತ್ತು ನಮ್ಗೆ ಒಂದು ಸೌಲಭ್ಯಗಳನ್ನು ಕಲ್ಪಿಸಿ ನಮ್ಮ ಎಲ್ಲ ಜಾತಿಯವರಿಗೆ ಮತ್ತು ಕೆಲವು ಕೆಲವು ನಮ್ಮ ಹಕ್ಕುಗಳನ್ನು ಇಸ್ಕೊಟ್ಟಂಥ, ಓಟು ಹಕ್ಕುಗಳು ಇಸ್ಕೊಟ್ಟಂಥ ಬಾಬಾ ಸಾಹೇಬರು, ನೀತಿ ಪಾಠ ಹೇಳ್ತಕ್ಕಂಥ ಮತ್ತು ಬಸವಣ್ಣಪ್ಪನವರು ಜಾತಿ ಭೇದ ಲಿಂಗ ಭೇದ ಎಲ್ಲ ಬಿಟ್ಟು ಎಲ್ಲ ನಾವು ಮಾನವ ಧರ್ಮ ಒಂದೇ ಅಂತ ಕೇಸಿ ನೀತಿ ಪಾಠ ಹೇಳಿದಂಥವ್ರು ಬಸವಣ್ಣಪ್ಪನವರು. ಆದರೆ ಇಷ್ಟು ನಡವರ್ಕ ನಾವೇನು ಬುಡಗ ಜಂಗಮದವರು ಅಲೆಮಾರಿದವ್ರು ಏನಾದಾರಲ್ಲ, ಎಲ್ಲ ಅಲೆಮಾರಿದವರು, ಇವ್ರಿಗೆ ಯಾಕೆ ನ್ಯಾಯ ಸಿಗ್ಲಿಲ್ಲ ನಮ್ಗೆ? ನಾವೇನು ಪಾಪ ಮಾಡಿದ್ದೆವು ನಾವು? ಇವ್ರಿಗೇನು ನಾವು ದ್ರೋಹ ಮಾಡಿದಿರ್ಬೇಕು ನಾವು? ಆದರೆ ಭಾರತದಲ್ಲಿ ಹುಟ್ಟಿವೆ ನಾವು, ಇಲ್ಲ ಈ ಕಡೆ ಬೇರೆ ಕಡೆಗೆ ಹುಟ್ಟಿ ಬಂದಿವೆ ನಾವು. ಆದರೆ ಇಲ್ಲೇ ಉಂಡು ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಸಂಸ್ಕೃತಿಯನ್ನು ಉಳಿಸ್ಕೊಂತ ಬಂದಂಥ ನಮ್ಮ ಜನಾಂಗದವರು ಅಲೆಮಾರಿದವರು ಎಲ್ಲರ ಬಗ್ಗೆನ ಮಹಾಭಾರತ ರಾಮಾಯಣ ಹಿಡಿದು ಕೇಸಿ ಕೆಲವು ತೊಗಲುಗೊಂಬಿ ಮತ್ತು ಸುಡುಗಾಡು ಸಿದ್ಧ ಇಂಥವೆಲ್ಲಷ್ಟು ಅನೇಕ ಒಂದು ಪಾತ್ರಗಳು ಮಾಡ್ಕಂತ ಎಲ್ಲಿಂದ ಹನ್ನೆರಡನೇ ಶತಮಾನದಿಂದ ಅಂದರೆ ಎಂಟುನೂರು ವರ್ಷ ಚಿಲ್ಲರು ಅಲ್ಲಿಂದ ನಾವು ಸಂಸ್ಕೃತಿ ಉಳಿಸ್ಕೊಂಡು ಬಂದೀವಿ. ಆದರೆ ಯಾರಿಗೂ ಕೂಡ ಜಗಳ ಮಾಡಿಲ್ಲ, ಲಡಾಯಿ ಮಾಡಿಲ್ಲ, ಯುದ್ಧ ಮಾಡಿಲ್ಲ. ಇಂಥ ನಾವು ನಾವು ಮಾಮೂಲಿ ಮನುಷ್ಯರು. ನಾವು ಒಂದು ಎಪ್ಪ ಹಣ ಭಿಕ್ಷೆ ಬೇಡಿ ಜೀವನ ಸಾಗಿಸಂಥ ನಮ್ಮ ಅಲೆಮಾರಿದವರಿಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಡ್ಲಕ್ಕ ಇವರಿಗೆ ಕಳ್ಳು ಕರುಣೆ ಕಕ್ಲೂತಿ ಏನನ್ನ ಇದ್ದರೆ ಇಷ್ಟೊತ್ತಿಗೆಲ್ಲ ಮಾಡ್ತಾರೆ. ನಾವು ಈ ಫ್ರೀಡಮ್ ಪಾರ್ಕಿನಲ್ಲಿ ನಾವು ಒಂದು ಪ್ರತಿಭಟನೆ ಮಾಡಿದ್ದೇವೆ, ಎಲ್ಲ ಸಮಾಜದವರು ಬಂದು ಕೇಸಿ ಯಾರ್ಯಾರು ಕಾಯಕಗಳು ವೇಷ ಭೂಷಣಲೇಸಿ ಬಂದು ನಾವೆಷ್ಟು ಕೂಗಿರ ನಮ್ಮ ಕೂಗು ಯಾರೂ ಕೇಳಲ್ಲ. ಇದು ನ್ಯಾಯನ ಅನ್ಯಾಯನ ನೀವೇ ಜನಗಳು ನೋಡಿದ ನೋಡ್ತಕ್ಕಂಥ ಈ ಯೂಟ್ಯೂಬ್ ನೋಡ್ತಕ್ಕಂಥವ್ರು ನೀವೇ ಗುರುತಿಸಬೇಕು, ನೀವೇ ಒಂದು ಆಶೀರ್ವಾದ ಮಾಡ್ಬೇಕು. ನಮ್ಗೆ ಯಾರಿಗೆ ಬೈಬೇಕೋ ನೀವೇ ಬೈರಿ. ಆದರೆ ಈ ರೀತಿ ನಮ್ಗೆ ಅನ್ಯಾಯ ಆಗಬಾರ್ದು. ದೇವರಂಬ ವಾನ ಒಂದಿಲ್ಲ ಒಂಥರ ನೋಡ್ತಾನೆ, ಆದ್ರೆ ನಮ್ಮ ಶ್ರಾಪ ಸಣ್ಣದಿರಲ್ಲ. ನಾವು ಭಿಕ್ಷೆ ಬೇಡಿ ಜೀವನ ಮಾಡೋಂಥವ್ರು ನಮ್ಮ ಶ್ರಾಪ ಹತ್ತಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಮುಂದೆ ಉದ್ಧಾರನ ಆಗೋದಿಲ್ಲ, ಮುಂದೆ ಬರೋದಿಲ್ಲ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಸಿದ್ದರಾಮಯ್ಯ ಅಣ್ಣವರೇ, ನಮ್ಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟು ನಿಮ್ಮ ವ್ಯಕ್ತಿತ್ವವನ್ನು ಉಳಿಸಿಕಂದ್ರೆ ನಮಗೂನ ಭಾಳ ಚಂದ ಆಗ್ತದ. ಮುಂದಿನ ದಿನದಾಗ ಓಟಿಗೆ ಬಂದ್ರೆ ನಾವು ಓಟ್ ಹಾಕ್ಲಿಕ್ಕೆ ಸಿದ್ಧ ಇರ್ತೀವಿ. ಆದರೆ ಇದು ನಮ್ಗೆ ಕೊಡ್ಲಿಲ್ಲ, ಅನ್ಯಾಯ ಮಾಡಿದ್ವಿ ಅಂದರೆ ನಮ್ಮ ಉಸಿರೇ ಆಗ್ತದೆ ಗ್ಯಾರಂಟಿ, ಹೆಣ್ಣು ಗಂಡು ಎಲ್ಲ ಅಷ್ಟು ಮಂದಿ. ಯಾಕಂದ್ರೆ ವಿದ್ಯಾಭ್ಯಾಸ ಇಲ್ಲ, ಸೌಲಭ್ಯಗಳಿಲ್ಲ. ಆ ಬಲಾಢ್ಯದವ್ರು ಕೂಡ ಕುಸ್ತಿ ಬಿದ್ದಕ್ಕೆ ನಾವೊಂದು ಪರ್ಸೆಂಟ್ ಮೀಸಲಾತಿ ತಗೋಪಲೇ ಇಲ್ಲ. ಅದಕ್ಕಾಗಿ ದಯವಿಟ್ಟು ನಾವು ಎಷ್ಟು ಮಂದಿ ನಮ್ಗೆ ಸೌಲಭ್ಯ ಕೊಟ್ಟು ನಮ್ಗೆ ಸಹಕರಿಸಬೇಕಂತ ನಾನು ತುಂಬ ತುಂಬ ಕೋರ್ತೀವಿ. ಅದೇ ರೀತಿ ನಮ್ಗೆ ಇದು ಯೂಟ್ಯೂಬ್ ಚಾನಲ್ ಅಲೆಮಾರಿ ಕಲಾವೆದಿಕೆ ಚಾನಲು ಆ ಸ್ವತಂತ್ರ ನಮ್ಗೆ ದುಡಿಮೆ ಮಾಡ್ಕೊತ ಬಂದದ. ದಯವಿಟ್ಟು ಈಗ ಯಾವೇ ಟಿ ವಿದವರು, ಪೇಪರ್ದವರು, ಅಲೆಮಾರಿದವರು ಅಂದರೆ ಅಷ್ಟು ವಿನಾಕಾರ. ಕೆಲವು ಪೇಪರ್ದಾಗ ಹಾಕೋದಲ್ಲ, ಟಿ ವಿದಾಗ ಹಾಕಲ್ಲ. ಟಿ ವಿ ಮಾಧ್ಯಮದವರು, ಪೇಪರ್ ಮಾಧ್ಯಮದವರು ಎಲ್ಲ ನೀವು ಒಂದು ನಮಗೊಂದು ಬೆನ್ನೆಲುಬಾಕೇಸಿ ಆಗಿನ ಕಾಲಕ್ಕೆ ದೇವತರ ಕಾಲದಾಗ ನಾರದ ಮುನಿ ಅಂತ ಕಿಸ ಅವರು ಪತ್ರಕರ್ತರು ಅವರು. ಆದರೆ ಇವಾಗ ಏನಿದ್ರಲ್ಲಿ ನೀವು ಟಿ ವಿ ಮಾಧ್ಯಮ, ಒಂದು ಪತ್ರಿಕಾ ಮಾಧ್ಯಮ, ಇವರೆಲ್ಲ ಮಂದಿ ನೀವು ನಾರದರಿದ್ದಂಗೆ ಆದ್ರೆ ತಪ್ಪು ತಿಳಿಬಾರ್ದು. ಆದರೆ ಅದ್ರ ಬಗ್ಗೆ ನನ್ನ ಮೇಲೆ ಸಾಕ್ಷಿ ಆಧಾರ. ನಾನು ಕೆಲವು ಪುರಾಣಗಳು ಓದಿನಿ ನಾನು. ಹಂಗಾಕೇಸಿ ದಯವಿಟ್ಟು ನಾರದರಂದ್ರೆ ಗುರುಗಳವರು, ಇಡೀ ನಮ್ಮ ಜಗತ್ತ ದೇವಾನ ದೇವತರಿಗೆ ಗುರುಗಳು. ಅವರು ಸತ್ಯವನ್ನೇ ಹೇಳ್ಕೊಂತ ಹೋಗ್ಯಾರ. ಅವರು ಯಾರು ಹೆಚ್ಚಿಗೆ ಮತ್ತು ಗರ್ವಿಷ್ಠರೋ ಅವ್ರನ್ನ ಒಯ್ದು ಎಲ್ಲಿಗೆ ತರ್ಬೇಕು ಅಲ್ಲಿ ತಂದಿಟ್ರು ಅವರು. ಅಂತ ಮಹಾತ್ಮರು ನೀವು ಗುರುಗಳಿದ್ದಂಗೆ. ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಮತ್ತು ಟಿ ವಿ ಮಾಧ್ಯಮದವರು ನಮ್ಗೆ ಸಹಕರಿಸಬೇಕು. ನೀವು ಸಹಕರಿಸಿದಕ್ಕೇ ನಮ್ದು ಅಷ್ಟು ಸ್ವಲ್ಪ ಸ್ವಲ್ಪ ಹೊರಗೆ ಬಂದದ. ಈ ಅಲೆಮಾರಿದವ್ರು ಎಲ್ಲಿ ಏನು ಮಾಡ್ತಾರೆ ನಂಬೋದನ್ನ ನಮ್ಮ ಗುಡಿಸಲ್ದ ಬಂದು ನೀವು ಸಹಕರಿಸಿರಿ. ಧನ್ಯವಾದಗಳು ನಿಮ್ಗೆ. ಆದರೆ ಇದನ್ನ ಒಂದಿಷ್ಟು ನಮ್ಮದು ಎಲ್ಲವಷ್ಟು ನಮ್ಮ ಅಲೆಮಾರಿದು ಕಷ್ಟ ದುಃಖಗಳನ್ನು ತಂದು ಹೊರಗೆ ಜನಗಳ ಮುಂದೆ ಇಡ್ತಾರಂತ ನನ್ನ ಭರವಸೆ. ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ಕ ನೀವು ಎಷ್ಟು ಮಂದಿ ನೋಡ್ತಾರೋ ಅಷ್ಟು ಮಂದಿ ದಯವಿಟ್ಟು ನಮ್ಮ ಬುಡಗ ಜಂಗಮ ಸಮಾಜದಿಂದ ನಮ್ಮ ವಂದನೆಗಳು ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅದಲ್ಲದೆ ಇವರಿಗೆ ಲೈಕ್ ಮಾಡಿರಿ. ನೀವು ಲೈಕ್ ಮಾಡೋದ್ರಿಂದ ಅವ್ರಿಗೆ ಒಂದಿಷ್ಟು ಲಾಭ ಉಂಟಾಗ್ತದೆ. ಮುಂದಿನ ದಿನದಾಗ ಅವರು ಇಂಥವೆಲ್ಲ ನಮ್ಮ ಅಲೆಮಾರಿದಾಗನ ಯೂಟ್ಯೂಬ್ ಚಾನಲ್ ಆಗಲಿ, ಒಂದು ಪತ್ರಿಕೆ ಮಾಧ್ಯಮ ಆಗಲಿ, ಮತ್ತು ಟಿ ವಿ ಮಾಧ್ಯಮ ಆಗಲಿ, ಅವ್ರು ಮಾಡಿಕಲಕ್ಕೆ ಸ್ವಲ್ಪ ಅನುಕೂಲ ಆಗ್ತಂತ ಹೇಳ್ತಾ ನಿಮ್ಮೆಲ್ಲ ನೋಡ್ತಕ್ಕಂಥ ಎಲ್ಲ ಮಂದಿ ಆಶೀರ್ವಾದ ಈ ಯೂಟ್ಯೂಬ್ ಚಾನಲ್ಗೆ ಇರ್ಬೇಕಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀನಿ.
ಒಂದು ನಿಮಿಷ. ಇಲ್ಲಿ ಮುಖ್ಯವಾಗಿ ರಾಯಚೂರು ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆ ಮತ್ತು ಗುಲ್ಬರ್ಗ ಜಿಲ್ಲೆ. ಈಗ ಯಾದಗಿರಿ ಜಿಲ್ಲೆಯ ರಾಜ್ಯ ಮುಖಂಡರಾಗಿರ್ತಕ್ಕಂಥ ಆಂಜನೇಯ ಬಲಗಲ್ಲು ಮತ್ತು ಯಾದಗಿರಿ ಜಿಲ್ಲೆ ಅಧ್ಯಕ್ಷರಂತ ಶಂಕರ್ ಶಾಸ್ತ್ರಿ ಶಿರ್ವಾಟಿ ಮತ್ತು ರಾಜ್ಯ ಉಪಾಧ್ಯಕ್ಷರಂತ ಮಾರುತಿ ಶಿರ್ವಾಟಿ ಚಿತ್ತಾಪುರು ಹಾಗೂ ರಾಹುಲ್ ಗಾಂಧೀಜಿಯವರು ಭಾರತ ಜೋಡೋ ಯಾತ್ರೆಯಲ್ಲಿ ತುಂಗಭದ್ರಾ ನದಿಯಿಂದ ಮಂತ್ರಾಲಯದಿಂದ ಮತ್ತು ಶಕ್ತಿನಗರ ಕೃಷ್ಣ ನದಿಯವರೆಗೆ ಹಗಲುವೇಷ ಬುಡಗಜಂಗಮ ಸಮುದಾಯದ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಹಗಲುವೇಷ ಈರಣ್ಣ ರುದ್ರಾಕ್ಷಿ ಅವರು ಬಸವೇಶ್ವರ ಪಾತ್ರದ ರಾಹುಲ್ ಗಾಂಧಿ ಅವರ ಜೊತೆಯಲ್ಲಿ ಭಾರತ ಜೋಡಿಯಲ್ಲಿ ಸುಮಾರು ನಲವತ್ತೈದು ಕಿಲೋಮೀಟರ್ ಪಾದಯಾತ್ರೆ ಮಾಡಿರ್ತಕ್ಕಂಥ ಹಿರಿಯ ಮುಖಂಡರು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಭಾಗವಹಿಸಿದ್ದಾರೆ. ಇವತ್ತು ಬುಡಗಜಂಗಮ ಸಮುದಾಯದ ಮೂರು ಜಿಲ್ಲೆಗಳಿಂದ ಬುಡಗಜಂಗಮ ಸಮುದಾಯದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರನ್ನು ಕರ್ಕೊಂಡು ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ವಿ. ನಮ್ಮ ಬೇಡಿಕೆ ಈಡೇರಬೇಕು, ಈಡೇರಲೇಬೇಕಂತೇಳಿ ಹೋಗ್ತಾ ಇದ್ವಿ ದೃಢ ನಿರ್ಧಾರದಿಂದ. ಇವತ್ತು ರಾಹುಲ್ ಗಾಂಧಿ ಅವರ ಇವತ್ತು ಪರಮಾತ್ಮ ಆತನೇ ನಮ್ಮ ಪಾಲಿಗೆ, ಅದಕ್ಕಾಗಿ ಆತನೇ ದೇವನ ಒಂದು ಭಗವಂತನ ತಿಳ್ಕೊಂಡು ಹೋಗ್ತಾ ಇದ್ವಿ. ಆತ ನಮಗೆ ಬೇಡಿಕೆ ಈಡೇರಿಸ್ಬೇಕಂತೇಳಿ ಈ ಮೂಲಕ ನಾ ಈ ಚಾನಲ್ ಮುಖಾಂತರ ಕೇಳ್ತಾ ಇದ್ದೀನಿ. ಈಗ ನಮ್ಮ ರಾಜ್ಯದ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಈರಣ್ಣ ರುದ್ರಾಕ್ಷಿ ಅವರು ಮಾತಾಡೋದು.
ನಮ್ಮ ಬುಡಗ ಜಂಗಮ ಹಗಲುವೇಷ ಕಲಾವಿದರು ರಾಹುಲ್ ಗಾಂಧಿಗೆ ದಯವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ. ನಮಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟು ನಮ್ಮ ಅಲೆಮಾರಿನ ಉದ್ಧಾರ ಮಾಡಬೇಕಂತ ನಾವು ಚಾನಲ್ ಮುಖಾಂತರದಿಂದ ದಯಮಾಡಿ ಕೈ ಮುಗಿದು ಕೇಳಿಕೊಂತೇವೆ, ನೀವು ಕರುಣೆ ಬರಬೇಕು. ಸಿದ್ದರಾಮಯ್ಯಗೆ ತಿಳಿಬೇಕಾಗಿತ್ತು ಎಷ್ಟೊತ್ತಿಗೆ ಅಲೆಮಾರಿ ಬೇಡಿಕೆ ಅಂತ ತಿನ್ನೋದು. ಕರ್ನಾಟಕ ಅಭಿವೃದ್ಧಿ ಆಗಿದ ಸು ಸುವರ್ಣ ಕರ್ನಾಟಕ ಇನ್ನು ಅಲೆಮಾರಿಗೆ ಕವಿದ ಗುಡಿಸಲುಗಳು ಹೋಗಿಲ್ಲ, ಎಲ್ಲೇ ದೇಶ ಉದ್ಧಾರ ಆಗ್ತದಂತ ಕಾನೂನಲ್ಲಿ ಹೇಳ್ತಾರ. ಇದೆಲ್ಲ ಮಾತಾಡೋದು ಬೇಡ. ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟು ಅಲೆಮಾರಿಯನ್ನು ಕಣ್ಣು ತೆರೆಸಿ ನಾಗರಿಕರಲ್ಲಿ ಹತ್ತು ಮಂದಿ ಒಡ್ಯಾಡಂತ ಮುಖ ಎತ್ತಿ ಒಡ್ಯಾಡಂತ ಮಾರ್ಗ ತೋರಿಸಿಕೊಡ್ರಿ. ನೀವೇನು ಗಳಿಸಿದ್ದು ಆಸ್ತಿ ಅಂತಸ್ತು ಯಾವುದು ಹಿಂದೆ ಬರೋದಿಲ್ಲ. ನಾಳೆ ಸತ್ರೆ ಯಾರು ಕಟ್ಕೊಂಡು ಹೋಗೋದಿಲ್ಲ. ನಾವಿನ ನಾವುನ ಭೂಮಿಯಲ್ಲಿ ಓದ್ತೀವಿ, ನೀವುನ ಭೂಮಿಯಾಗ ಓದ್ತೀರಿ. ನೀವು ಐಷಾರಾಮಿ ಜೀವನ ಮಾಡ್ತೀರಿ, ನಾವು ಹೊರಗ ಮಳೆ ಗಾಳಿಗೆನ್ನ ತೊಯ್ದು ನಾಲ್ಕು ಮನೆಗೆ ಬೇಡ್ಕೊಂಡು ಬಂದು ಒಂದು ನಾಲ್ಕು ಒಂದು ರೊಟ್ಟಿ ಉಣ್ತೀವಿ ಅಷ್ಟೇ. ಅಂಜು ಗಾಳಿಸಿದ್ದು ಪಳಿಸಿದ್ದು ಊಟ ಮಾಡ್ತೀವಿ. ನೀವು ಚಲೋ ಚಲೋದು ಊಟ ಮಾಡ್ಬೋದು. ಇವತ್ತಿನ ದಿವಸದಲ್ಲಿ ಕರ್ನಾಟಕ ಕಾಂಗ್ರೆಸ್ಸು ಸ್ವತಂತ್ರ ಕೊಟ್ಟ ಕಾಂಗ್ರೆಸ್ಸು ನಂತ ನಮ್ಗೆ ಅಭಿಮಾನ ಆದ. ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ ಆ ಕಾಲಕ್ಕೆ ಬಡವರಿಗಾಗಿ ದೊಡ್ಡವರ ಆಸ್ತಿಯನ್ನು ಕಸ್ಕೊಂಡು ಬಡವರು ಕೊಟ್ಟು ದೇಶ ಉದ್ಧಾರ ಮಾಡಿ ಮಾಡಿದೆ ಅಂತೇಳಿ ಇವತ್ತಿನ ದಿವಸದಲ್ಲಿ ಇದು ಅಲೆಮಾರಿ ಸ್ವಲ್ಪ ಕಣ್ಣು ತೆಗೆದು ಕಣ್ಣು ತೆರೆದು ಸಿದ್ದರಾಮಯ್ಯನರಿಗೆ ರಾಹುಲ್ ಗಾಂಧಿ ಹೇಳಿ ನಮ್ಗೆ ಒಂದು ಪರ್ಸೆಂಟ್ ಇಸ್ಕೊಡ್ಬೇಕಂತ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಷ್ಟೇ.
ನಮಸ್ಕಾರ. ಸಮಸ್ತ ಕುಲ ಬಾಂಧವರು ಹಾಗೂ ಹೋರಾಟದ ಮುಖಂಡರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತಿನ ದಿವಸದಲ್ಲಿ ಕರ್ನಾಟಕ ಸರ್ಕಾರ ಅಲೆಮಾರಿಗಳಿಗೆ ಮರಣ ಶಾಸನ ಬರೆದಿದೆ. ಇದು ಸತ್ಯವಾದಂಥ ಮಾತು. ಯಾಕಂತಂದರೆ ನಾವಿಲ್ಲಿ ಏನನ್ನು ಊಹೆ ಮಾಡ್ಕೋಬೇಕು ಅನ್ನೋದೊಂದು ನಮ್ಮ ಆಲೋಚನೆಗೆ ಬರ್ತಾ ಇದೆ. ಏನಂತಂದರೆ ಇಲ್ಲಿ ಇದಕ್ಕೂ ಮುಂಚೆ ಬ್ರಿಟಿಷರ ಆಳ್ವಿಕೆ ಚೆನ್ನಾಗಿತ್ತೇನೋ ಅಂತ ಅಂತ ಅನ್ಬೇಕು ಅನಿಸುತ್ತೆ. ಯಾಕೆ ಅಂತಂದರೆ ಆವಾಗ ಬ್ರಿಟಿಷರ ಕಾಲದಲ್ಲಿ ದೀನದಲಿತರಿಗೆ, ಅಲೆಮಾರಿಗಳಿಗೆ, ಇತರ ಇನ್ನೂ ಅಲೆಮಾರಿ ಸಮುದಾಯಗಳಿಗೆ ಇಂಥವ್ರಿಗೆ ಕೂಡ ಶಾಲೆ ಒದಗಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಶಾಲೆಗೆ ಸೇರಿಸಿದ್ದು ಬ್ರಿಟಿಷರು. ಅಂದರೆ ಕೆಳಮಟ್ಟದ ಸಮಾಜದ ಸಮಾಜಗಳನ್ನು ಕೂಡ ಗುರುತಿಸಿದ್ದು ಬ್ರಿಟಿಷ್ ಸರ್ಕಾರ. ಅದಕ್ಕಾಗಿ ಇಲ್ಲಿ ನೆನಪು ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಏನಂತಂದರೆ, ನಾವು ಸಂವಿಧಾನದ ಮೇಲೆ ನಡೀತಾ ಇದೀವಾ, ಸಂವಿಧಾನದ ಒಂದು ನಿಯಮಗಳೇನಿದೆ ಅದನ್ನು ಅನುಸರಿಸ್ಕೊಂಡು ಹೋಗ್ತಾ ಇದೀವಾ ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ ಸಂವಿಧಾನದಲ್ಲಿ ಏನು ಹೇಳ್ತಂದ್ರೆ, ಈ ಮೀಸಲಾತಿ ಏನಿದೆ, ಮೀಸಲಾತಿಗೆ ಕೆಲವು ದಿನಗಳಿಗೆ ಮಾತ್ರ ಇತ್ತು, ಅದೆಲ್ಲ ತಮ್ಗೆ ಗೊತ್ತಿದ್ದಿದ್ದೇ ಇರ್ಬೋದು. ಆದರೆ ಈ ಮೀಸಲಾತಿ ಯಾರಿಗೆ ಅನ್ವಯಿಸುತ್ತೆ ಅಂತ ಇನ್ನೊಂದು ಮಾತು ಏನು ಹೇಳ್ತಾನೆ ಅಂತಂದ್ರೆ, ಮೀಸಲಾತಿ ಪಡ್ಕೊಂಡು ಅವರೊಂದು ಅಭಿವೃದ್ಧಿ ಸ್ಥಾನಕ್ಕೆ ಬಂದ ನಂತರ ಅವ್ರು ಮೀಸಲಾತಿ ಪಡ್ಕೊಳ್ಬಾರ್ದು, ಅವ್ರಿಗೆ ಅನ್ವಯಿಸೋದಿಲ್ಲ ಅನ್ನೋ ಒಂದು ವರ್ಡ್ ಕೂಡ ಸಂವಿಧಾನದಲ್ಲಿದೆ. ಆ ಪ್ರಕಾರ ಮೀಸಲಾತಿಯನ್ನು ಪಡ್ಕೊಂಡವರು ಈಗಾಗಲೇ ಸಾಕಷ್ಟು ಜನಗಳಿದ್ದೀರಿ, ರಾಜಕಾರಣದಲ್ಲಿದ್ದೀರಿ, ಇತರೆ ಬಿಸ್ನೆಸ್ ಮ್ಯಾನ್ಗಳಾಗಿದ್ದೀರಿ, ಇತರ ಸಾಮಾಜಿಕ ಮುಖಂಡರಾಗಿದ್ದೀರಿ, ಎಲ್ಲದರಲ್ಲಿದ್ದೀರಿ. ಆ ರೀತಿಯಾರ ಮಾಡಿ ಎಲ್ಲ ಒಳ್ಳೆಯವರಾಗಿದ್ದೀರಪ್ಪ ಅಂತೇಳಿ ಅವ್ರನ್ನಾರ ಸರ್ಸ್ರಿ ಒಂದು. ಇಲ್ಲ ಸಂವಿಧಾನದ ಪ್ರಕಾರ ನಡೀತಾ ಇದೀವಪ್ಪ ಅಂತಂದ್ರೆ ಸಂವಿಧಾನದಲ್ಲಿ ಹೇಳುತ್ತೆ, ಮೊದಲನೇದಾಗಿ ಕಟ್ಟ ಕಡೆಯ ವ್ಯಕ್ತಿ ಯಾರು, ಈ ಒಂದು ನಮ್ಮ ದೇಶದಲ್ಲಿ ಕಟ್ಟಕಡೆಯ ವ್ಯಕ್ತಿ, ಸಂವಿಧಾನವನ್ನು ಇದುವರೆಗೆ ಅನುಭವಿಸಿದವರು, ಮುಟ್ಟದವರು, ಇದನ್ನು ಆಲೋಚನೆಯಲ್ಲಿ ಇರಲಾರದೆ ಬದುಕ್ತಿರುವಂಥವರು, ಅನ ಅನಕ್ಷರಸ್ಥರು, ದೀನದಲಿತರು, ಅಲೆಮಾರಿಗಳು, ಆದಿವಾಸಿಗಳು, ಇಂಥವ್ರೇನಿದ್ದಾರೆ ಇವ್ರಿಗೆ ಮೊಟ್ಟ ಮೊದಲನೇದಾಗಿ ಆದ್ಯತೆ ಸಿಗಬೇಕಂತೇಳಿ ಸಂವಿಧಾನ ಹೇಳುತ್ತೆ. ತದನಂತರ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಈ ಒಳ ಮೀಸಲಾತಿ ಸಂಬಂಧ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗುವ ಸಮಯದಲ್ಲಿ ಕೂಡ ಮೇನ್ ಆಗಿ ಇದನ್ನೇ ತಿಳಿಸಿದೆ. ಆದರೆ ಇಲ್ಲಿ ಎರಡನ್ನು ಗಾಳಿಗೆ ತೂರಿ ತಾವು ಏನ್ ಮಾಡ್ತಾ ಇದ್ದೀರಿ ಇಲ್ಲಿ ಅಂತಂದ್ರೆ, ಸ್ವರಚಿತ ತಮ್ಮ ಮನಸ್ಸಿನಲ್ಲಿ ಯಾವ ಇಚ್ಛೆಯನ್ನಾಗುತ್ತೆ ಅಂದ್ರೆ, ನಮ್ಗೇನಪ್ಪ ಮುಂದೆ ಸರ್ಕಾರ ಮಾಡ್ಬೇಕಾದ್ರೆ ಏನ್ ಬೇಕು, ವೋಟ್ ಬ್ಯಾಂಕ್ ಬೇಕು. ಆ ವೋಟ್ ಬ್ಯಾಂಕ್ ಯಾರ ಕಡೆ ಇದೆ ಅವ್ರ ಕಡೆಗೆ ಹಾಕೋಣ ಅಂತಂದ್ರೆ ನೀವು ಸಂವಿಧಾನ ಮೆಚ್ಕೊಂಡಂಗಲ್ಲ. ಇಲ್ಲಿ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಯಾವುದು, ಸುಪ್ರೀಂ ಕೋರ್ಟುನ ಒಂದು ಆದೇಶನೂ ಮೆಚ್ಕೊಂಡಂಗಲ್ಲ. ಇವೆಲ್ಲವನ್ನು ಗಾಳಿಗೆ ತೂರಿ ತಮ್ಮ ಸ್ವ ಇಚ್ಛೆಯಂತೆ ಮನ ಬಂದಂತೆ ಈ ಮೀಸಲಾತಿಯನ್ನು ಹಂಚಿ ಇತರರನ್ನು ಇಲ್ಲಿಗೆ ಎಂಬತ್ತು ವರ್ಷಗಳ ಆದರೂ ಸಹಿತ ಅವರು ಭಿಕ್ಷೆ ಬಿಡ್ತಾ ಇದ್ದಾರೆ, ಬೇರೆಯವರು ಎಂಜಲ ತಿಂತಾ ಇದ್ದಾರೆ. ಇಷ್ಟೆಲ್ಲ ಕಷ್ಟಗಳು ಬೀದಿ ಬದಿಯಲ್ಲಿ ಗುಡು ಗುಡಾರಗಳಿರ್ತವೆ. ಅವರು ಹಾಕುವಂಥ ವೇಷಗಳು ಬಂದ್ ಮಾಡಿಸಿದ್ರಿ, ಅವರು ತಿನ್ನುವಂಥ ಆಹಾರ, ಬೇಟೆ ಆಹಾರ ಇದು ಬಂದ್ ಮಾಡಿಸಿದ್ರಿ. ಇವರ ಹತ್ರ ಒಂದು ಜೀವ ಇದೆ, ಇವರು ಈ ನಾಡಿಗೆ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ ಅನ್ನೋದು ಒಂದು ಒಬ್ಬರು ಯಾದರೂ ಪರಿಗಣನೆ ಬೇಡವಾ? ಇವರು ಮಾಡಿದಂಥ ಸೇವೆ ಅಷ್ಟಿಷ್ಟಲ್ಲ. ಇವತ್ತಿನ ದಿವಸದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಏನೇನೋ ದೊಡ್ಡ ದೊಡ್ಡ ಸಭೆಗಳು ಮಾಡ್ತೀರಿ, ಎಷ್ಟೆಷ್ಟೋ ಖರ್ಚುಗಳನ್ನು ಮಾಡ್ತೀರಿ, ಎಷ್ಟೆಷ್ಟೋ ಮಠಾಧೀಶರನ್ನು ತಂದಿರು, ಆ ಮಠಾಧೀಶರು ಹಿಂಗ ಹಂಗ ಅಂತೇಳಿ ಅವ್ರಿಗೇನು ದೊಡ್ಡ ದೊಡ್ಡ ಸನ್ಮಾನ ಮಾಡಿ ಎಲ್ರಿಗೂ ಡಾಕ್ಟ್ರೇಟ್ ಕೊಡುವಂತ ಪ್ರಯತ್ನ ಕೂಡ ಮಾಡಿದ್ರಿ. ಆ ಡಾಕ್ಟ್ರೇಟ್ಗಳಿಂತ ಒಂದು ಕಲಾವಿದರಿಗೆ ಈ ಒಂದು ಸಮಾಜದ ಆ ಇದೇನು ಧಾರ್ಮಿಕ ಕ್ಷೇತ್ರದಲ್ಲಿ ಬೆಳೆಸಿರುವಂತ ಇವರೊಂದು ಸೇವೆ ಇವರಿಗೆ ಯಾವ ಡಾಕ್ಟ್ರೇಟ್ ಕೊಟ್ಟರು ಕೂಡ ಕಡಿಮೆ ಆಗಲ್ಲ. ನನ್ಗನ್ಸೋ ಪ್ರಕಾರ ಭಾರತ ರತ್ನ ರತ್ನ ಕೊಟ್ಟರು ಕೂಡ ಕಡಿಮೆ ಆಗಲ್ಲ. ಯಾಕಂತಂದ್ರೆ ಈ ಹಿಂದೆ ಇವರು ವಾಸ ಮಾಡುವಂತ ಸ್ಥಳ ಊರು ಬಿಟ್ಟು ಸುಮಾರು ಒಂದು ದೂರ, ಒಂದೆರಡು ಹೊಲ ದೂರ ಇರ್ತಿತ್ತು. ತದನಂತರ ಇನ್ನೂ ಹೆಚ್ಚು ಹೆಚ್ಚಂದ್ರೆ ಅರಣ್ಯ ವಲಯ ಭಾಗದಲ್ಲಿ ಇರ್ತಿತ್ತು. ಆ ಸಮಯದಲ್ಲಿ ಇವ್ರು ಏನ್ ಮಾಡ್ತಿದ್ರು ಅಂದ್ರೆ, ಇವ್ರು ಎಲ್ಲಾ ವಿಧವಾದ ಗಿಡಮೂಲಿಕೆಗಳು ಗೊತ್ತು. ಆವಾಗ ಹಾಸ್ಪಿಟಲ್ ಇರ್ಲಿಲ್ಲ. ಈಗೇನು ಹಳ್ಳಿಗೊಂದು ಹಾಸ್ಪಿಟಲ್ ಇದೆ, ತಾಲೂಕು ಇದೆ, ಜಿಲ್ಲೆಗಳಲ್ಲಿ ಸಾಕಷ್ಟಿದೆ. ಆ ಆ ಸಮಯದಲ್ಲಿ ಹಾಸ್ಪಿಟ್ಲ್ ಇರಲಿಲ್ಲ. ಯಾರಿಗಾದರೂ ಸುಮ್ಮನ ಸಣ್ಣ ಮಕ್ಕಳಿಗೆ ಹೊಟ್ಟೆ ಹೊಟ್ಟೆ ನೈದರು ಸಹಿತ ರಾತ್ರಿ ಇರುಳು ಹಗಲು ಅನ್ನದೇ ಇವರು ಮನೆಗಳಿಗೆ ಬರ್ತಾ ಇದ್ರು. ಚಿಕ್ಕ ಮಗು ಹಿಡ್ಕೊಂಡು ಈಗ ನಮ್ಮ ಯಜಮಾನರಲ್ಲಿ ಈಗೂ ಇದ್ದಾರೆ. ನಾವು ಅಂದ್ರೆ ಇವ್ರು ನಾವ್ ಹೇಳೋದು ಬೇಡ, ಇದರ ಯಾರು ವೈದ್ಯ ಉಪಚಾರ ಮಾಡ್ಕೊಂಡಾರಲ್ಲ ಅವ್ರನ್ನ ಕೇಳಿ ನೋಡಿದ್ರೆ ಹೇಳ್ತಾರೆ, ಹೌದು ಸರ್, ಇವರು ಇವರ ಹಿರಿಯರಿದ್ರು ಹಿಂಗ್ ನಾಡಿ ನೋಡಿ ಹೇಳಿದ್ರೆ ಇಷ್ಟೇ ಗಂಟೆಯಲ್ಲಿ ಜೀವ ಹೋಗುತ್ತಂದ್ರೆ ಹೋಗಿದ್ದೆ, ಇದು ಆರಾಮಾಗುತ್ತೆ ಅಂತ ಔಷಧಿ ಹಾಕಿದ್ದಾರೆ, ಆಗಿದೆ ಅನ್ನೋ ಒಂದು ಸಾಕ್ಷ್ಯ ಆಧಾರಗಳು ಕೂಡ ಈಗಲೂ ನಿಮಗೆ ಸಿಗುತ್ತೆ. ಅಂದ್ರೆ ಇದೆಲ್ಲ ನಿಮಗೆ ಪರಿಗಣನೆಗೆ ಬರಲ್ವಾ ಸರ್? ಇವರೆಲ್ಲ ಮಾಡಿದ ಸೇವೆನೇ ಅಲ್ವಾ? ಈಗಿನ ಕಾಲದಲ್ಲಿ ಎಷ್ಟೆಷ್ಟೋ ಜನರು ಎಷ್ಟೆಷ್ಟೋ ಇದು ಮಾಡ್ತಾರೆ, ಆದ್ರೆ ಸಣ್ಣ ಪುಟ್ಟ ಕೆಲಸಗಳು ಎಲ್ಲೆಲ್ಲೋ ಮಾಡಿರ್ತಾರೆ, ಅವರನ್ನು ಹೈಲೈಟ್ ಮಾಡಿ ಪ್ರಶಸ್ತಿಗಳನ್ನು ಕೊಡ್ತೀರಿ, ಏನೇನೋ ಮಾಡಿ ಅವ್ರನ್ನ ಉದ್ಧಾರ ಮಾಡ್ತೀರಿ. ಇಲ್ಲಿ ನಮ್ಮ ಬಗಲಲ್ಲಿ ಕುಂತಿದ್ದಾರೆ ಹಿರಿಯರು, ಸುಮಾರು ಅಂದ್ರೆ ಒಂದು ಅರವತ್ತೈದು ವರ್ಷ ವಯಸ್ಸಾಗಿದೆ ಅವರಿಗೆ. ಯಾವ ಪಾತ್ರ ಕೊಡ್ತೀರಿ ನೀವು? ಅನಕ್ಷರಸ್ಥರು ಮತ್ತೆ ಅವರು ಯಾವ ಪಾತ್ರ ಕೊಡ್ತೀರಿ? ಆ ಪಾತ್ರವನ್ನು ಬೆರಳೆಣಿಕೆಯಲ್ಲಿ ಮಾತುಗಳು ಪಟ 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 ಅಂತ ಯಾವ ಫಿಲಿಮ್ ಆಕ್ಟರ್ಗೂ ಕಡಿಮೆ ಇಲ್ಲ. ಆ ರೇಂಜ್ಗೆ ಅವರ ಒಂದು ಶಬ್ದಗಳಿರುತ್ತೆ, ಆ ರೇಂಜ್ಗೆ ಒಂದು ಆಕ್ಟಿರ್ ಆಕ್ಟಿಂಗ್ ಇರುತ್ತೆ. ಅವರು ಸ್ವಇಚ್ಛೆಯಿಂದ ಹಾರ್ಮೋನಿಯಂ ಬಾರಿಸ್ತಾರೆ, ಹಾಡುಗಳು ಹಾಡ್ತಾರೆ. ಇಂಥ ಇಂಥ ಕಲಾವಿದರು ಸಾಕಷ್ಟು ಜನರಿದ್ದಾರೆ ಈ ದೇಶದಲ್ಲಿ, ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೆ ಇವನ್ನೆಲ್ಲ ಪರಿಗಣನೆಗೆ ತಗೊಳ್ಳದೆ ಗಾಳಿಯಲ್ಲಿ ತೂರಿ ಇವರ ಒಂದು ಮಕ್ಕಳ ಜೀವನ, ಇವರ ಜೀವನ ಎಂಬತ್ತು ವರ್ಷಗಳಾಯ್ತು ಸರ್, ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷಗಳಾಯ್ತು. ಆದರೂ ಕೂಡ ಮತ್ತೆ ಕೆ ಇದು ಇವರನ್ನು ಗಟರಿಗೆ ತಳ್ಳುವಂಥ ವ್ಯಕ್ತಿ, ಕಾಲು ತುಳಿತಕ್ಕೆ ತಳ್ಳುವಂಥ ವ್ಯಕ್ತಿ ಇವರ ಕಡೆ ಸ್ವಲ್ಪವಾದರೂ ಕಿಂಚಿತವಾದರೂ ತಮ್ಮ ಒಂದು ಮಾನವೀಯತೆ ತೋರಿಸದೆ ಇವರನ್ನು ಒಯ್ದು ಬಲಾಢ್ಯ ಸಮುದಾಯಗಳೊಂದಿಗೆ ಸೇರಿಸಿ ಅನ್ಯಾಯ ಮಾಡ್ತೀರಿ ಅಂತಂದ್ರೆ ಇದು ತುಂಬಾ ಅನ್ಯಾಯಕರವಾದಂಥ ವಿಷಯ. ಈ ಸಮಯದಲ್ಲಿ ಏನ್ ಮಾಡ್ಬೇಕಂತಂದ್ರೆ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಇವು ಮೂರು ಕೆಟ್ಟಾಗ ಮಾಧ್ಯಮಾಂಗ ಇದು ಕೂಡ ಒಂದು ನಾಲ್ಕನೇ ಅಂಗ ಅಂತ ಹೇಳುತ್ತೆ. ಇದಾದ್ರೂ ಸ್ವಲ್ಪ ಹೆಚ್ಕೊ ಎಚ್ಚೆತ್ಕೊಳ್ಬೇಕು. ಯಾಕಂತಂದ್ರೆ ಸಾಕಷ್ಟು ಕಡೆ ನೋಡ್ತಾ ಇದ್ದೀನಿ ಎಂತೆಂಥ ಪ್ರೋಗ್ರಾಮ್ ಸರ್ ಇವರ ಅಲೆಮಾರಿಗಳಿಗೆ ಈ ಒಂದು ಹೋರಾಟನೇ ಅನ್ನೋದು ಗೊತ್ತಾಗಿಲ್ಲ. ಇನ್ನೊಂದು ಏನಂತಂದ್ರೆ ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ ಒಂದು ಕೃತಜ್ಞತೆ ಹೇಳ್ಬೇಕಂತ ಅನಿಸುತ್ತೆ. ಯಾಕಂತಂದ್ರೆ ಕೆಲವೊಂದು ಫಂಕ್ಷನ್ ಮಾಡಿದಾಗ ಕರೆದ್ರೆ ಕೆಲವೊಂದು ಜನ ಬರ್ತಿದ್ದಿಲ್ಲ ಸರ್, ಈಗ ಅದು ಸ್ವ ಇಚ್ಛೆಯಾಗಿ ಅವರೇ ಬರ್ತೀವಿ ಸರ್ ನಾವು ಅಂತ ಹೇಳಲಿಕ್ಕೆ. ಆದ್ರೆ ನಮಗೊಂದು ಒಗ್ಗಟ್ಟಾಗ್ಲಿಕ್ಕೆ ಈ ಒಂದು ಹೋರಾಟ ಮಾಡ್ಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದು ಈ ಕಾಂಗ್ರೆಸ್ ಸರ್ಕಾರ ಅಂತ ಅವ್ರು ಹೇಳ್ತಾರೆ. ಇದು ನಿಜಾನೇ. ಆದರೆ ಇವತ್ತಿನ ದಿವಸದಲ್ಲಿ ಏನೇ ಆಗಲಿ ಮಾಧ್ಯಮಗಳ ಮಾತ್ರ ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ಬೇಕು, ಇವರನ್ನ ಸ್ವಲ್ಪ ಪರಿಗಣನೆಗೆ ತಗೋಬೇಕು. ನಾವು ಎಲ್ಲೇ ಹತ್ತು ಪಾಪ ಮಾಡಿದ್ರೆ ಒಂದು ಪಾಪ ಪುಣ್ಯ ಆದ್ರೂ ಮಾಡಿದ್ರೆ ಅದು ಕಾಪಾಡುತ್ತೆ ಅಂತ ಹೇಳ್ತಾರೆ. ಆದ್ರೆ ಹೊಟ್ಟೆ ತುಂಬಿದವರು ಪುಣ್ಯ ಮಾಡಿದ್ರೆ ಅದು ಪುಣ್ಯ ಅಲ್ಲ. ಇಂಥ ಒಂದು ಅಲೆಮಾರಿಗಳು ಸುಮಾರು ಎಂಬತ್ತು ವರ್ಷಗಳಿಂದ ತುಳಿತಕ್ಕೊಳಗಾಗಿದ್ದಾರೆ, ಹಸಿವಿಗೊಳಗಾಗಿದ್ದಾರೆ. ಈಗಲೂ ಈಗಲೂ ಬೇರೆಯವರ ಮನೆಯಲ್ಲಿ ಹೋಗಿ ತಂಗಳ ಅನ್ನ, ತಂಗಳ ರೊಟ್ಟಿ, ಅವರ ಅರ್ಧ ಬಟ್ಟೆ, ಅವ್ರು ತೊಟ್ಕೊಂಡ ಬಟ್ಟೆ ಕೊಟ್ಟರೆ ಜೀವನ ಮಾಡ್ತಾರೆ, ಕೌದಿ ಗುಡಾರಗಳು ಹಾಕೊಂಡು ಜೀವನ ಮಾಡ್ತಾರೆ. ಇಂಥ ಒಂದು ಕಟ್ಟ ಕಡೆ ಸಮುದಾಯಕ್ಕೆ ಈ ಮೂರು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಈ ಮೂರು ಕೆಲಸ ಮಾಡಿಲ್ಲ ಅಂತಂದ್ರು ಕೂಡ ಇವು ನಮ್ಮ ಮಾಧ್ಯಮಾಂಗ ಕೂಡ ನಿಂತು ಕೆಲಸ ಮಾಡಬೇಕು ಅಂತ ನಾನು ಈ ಒಂದು ವೇದಿಕೆ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಈ ಒಂದು ಚಾನೆಲ್ ಏನಿದೆ ತಮ್ಮ ಒಂದು ಮೀಸಲಾತಿ ಸಿಗುವವರೆಗೂ ತಮ್ಮ ಜೊತೆಯಲ್ಲಿರುತ್ತೆ Kannada Kalavedike ಚಾನೆಲ್. ಅದಕ್ಕೆ ದಯಮಾಡಿ ದಯಮಾಡಿ ಇದು ಒಂದು ಯುದ್ಧನೇ. ಈಗ ನೋಡಿದ್ರೆ ಪಕ್ಕದ ನೇಪಾಳದಲ್ಲಿ ನೇಪಾಳದಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾ ಬಂದ್ ಮಾಡೋದ್ರಿಂದ ಕ್ರಾಂತಿ ಶುರುವಾಯ್ತಲ್ಲ, ಹಂಗ ನೀವು ಇದರಲ್ಲಿ ಕ್ರಾಂತಿ ರಚನೆ ಮಾಡ್ಬೇಕು. ಯಾಕಂತಂದ್ರೆ ಸಾಕಷ್ಟು ಜನರು ವಿಡಿಯೋ ನೋಡ್ತಾ ಇದ್ದೀರಿ, ಆದ್ರೆ ಅದಕ್ಕೆ ಕಾಮೆಂಟ್ಗಳು ಬರ್ತಾ ಇಲ್ಲ, ಒಂದು ಲೈಕ್ ಬರ್ತಾ ಇಲ್ಲ. ದಯಮಾಡಿ ನಿಮ್ಮ ಕಾಮೆಂಟ್ಗಳು ಬರೆಯುವ ಮೂಲಕ ಇತರರು ಕೂಡ ಅದನ್ನು ಗಮನಿಸ್ತಾರೆ. ನಿಮ್ಮ ಒಂದು ವರ್ತನೆ, ನಂತರ ನಿಮ್ಮ ಒಂದು ರೋಷ ಅದರಲ್ಲಿ ಕಂಡು ಬರುತ್ತೆ ಅವ್ರಿಗೆ, ಓಹೋ ಇನ್ನ ಎಲ್ಲಿಗೋ ಹೋಗಂಗಿದೆ ಇದು ಅಂತೂ ಅವರಿಗೂ ಪರಿಜ್ಞಾನ ಬರುತ್ತೆ. ಅದಕ್ಕಾಗಿ ದಯಮಾಡಿ ದಯಮಾಡಿ ಲೈಕ್ಗಳನ್ನು ಮಾಡಿ, ಕಾಮೆಂಟ್ಗಳನ್ನು ತಪ್ಪದೇ ಬರೆಯಿರಿ. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅದು ತಪ್ಪದೇ ಕಾಮೆಂಟ್ಗಳನ್ನು ಬರೆಯಿರಿ, ಇತರರಿಗೆ ಶೇರ್ ಮಾಡಿ, ನಂತರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಮುದಾಯದ ಹಿರಿಯರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.